ಶಿವಮೊಗ್ಗದಿಂದ ಬಂದಿರುವಂತ ರವಿಯವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಅವರಲ್ಲಿ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಆತ್ಮೀಯರೇ, ಭಾರತೀ ನಗರ ವ್ಯಾಪ್ತಿಯ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಮದ್ದೂರು ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳ ಮಾರ್ಗ ಬಂಗಾರದ ಕಡಗವನ್ನ ನಾವಿಂದು ಸಮರ್ಪಣೆ ಮಾಡುತ್ತಿದ್ದೇವೆ. ಈ ಒಂದು ಸುಂದರ ಸಮಾರಂಭಕ್ಕೆ ಆಗಮಿಸಿ ವಿಶ್ವಮಾನವ ರಂಗಭೂಮಿ ಕಲಾವಿದರ ಸೇವಾ ಟ್ರಸ್ಟಿ ವತಿಯಿಂದ ನಮ್ರತೆಯ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಅರಸಿ ಆಶೀರ್ವದಿಸಲು ಬಂದಿರುವಂತ ತಮ್ಮೆಲ್ಲರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಹಾಗೂ ಜನರಿಗೆ ಎಲ್ಲರಿಗೂ ಕೂಡ ಸರ್ವರಿಗೂ ಸುಸ್ವಾಗತವನ್ನ ಕೊಡ್ತಾ ಇದ್ದೀನಿ. ಆತ್ಮೀಯರೇ, ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಶ್ರೀಯುತ DC ತಮ್ಮಣ್ಣನವರು, ಜನಪ್ರಿಯ ಶಾಸಕರು ಹಾಗೂ ಮಾಜಿ ಸಾರಿಗೆ ಸಚಿವರು, ಮದ್ದೂರು ವಿಧಾನಸಭಾ ಕ್ಷೇತ್ರ ಇವರು ವಹಿಸಿಕೊಳ್ಳಬೇಕಾಗಿತ್ತು. ಕಾರಣಾಂತರಗಳಿಂದ ಅನಾರೋಗ್ಯದ ದೃಷ್ಟಿಯಿಂದ ಶ್ರೀಯುತರು ಈ ಒಂದು ಕಾರ್ಯಕ್ರಮಕ್ಕೆ ಬರಲು ಆಗಲಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಚಿಕ್ಕತಿಮ್ಮೇಗೌಡರವರು, ಅಧ್ಯಕ್ಷರು, ತಾಲೂಕು JDS Maddur, ಇವರು ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಾಗೂ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮತ್ತು ಕಡಗ ಸಮರ್ಪಣೆಯನ್ನು ಮಾಡಬೇಕು ಅಂತೇಳಿ ನಾವು ಶ್ರೀಮತಿ ಕಲ್ಪನಾ ಸಿದ್ದರಾಜುರವರು ಇವರನ್ನ ಕೇಳ್ಕೊಂಡಿದ್ದು. ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ದೊಡ್ಡರಸಿನಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆಗಿರುವಂತ ಸಮೀನಾ ಬಾನೂರವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನೆರೆದಿರುವಂತ ಎಲ್ಲ ಗಣ್ಯಾತಿ ಗಣ್ಯರಿಗೂ ಸ್ವಾಗತವನ್ನು ಕೊಡ್ತಾ ಸರ್ವರಿಗೂ ಸ್ವಾಗತ ಸುಸ್ವಾಗತ. ತೈಲೂರು ಸಿದ್ದರಾಜಣ್ಣವರು ಕೂಡ ಸ್ವಾಗತ. ಶ್ರೀಯುತ ಬೆಳಕೆರೆ ಕೆಂಪೇಗೌಡ
ಸಾಮೂಹಿಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ದಯವಿಟ್ಟು ಅನ್ಯತವನ್ನ ಭಾವಿಸಬಾರದು. ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಈ ದಿನ ಬಂಗಾರದ ಕಡ ಚೈತ್ರ ಮೈಸೂರು ಅವರು ಸಹ ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೀವಿ.
ಇರುವಂತ ಎಲ್ಲ ಗಣ್ಯಾತಿ ಗಣ್ಯರು ಕೂಡ ನಡ್ಸ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ.
ಅಯ್ಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಕರಾರವಿಂದೇನ ಮುಖಾರವಿಂದೇನ ಪಾದಾರವಿಂದೇನ ವಟಸ್ಯ ಪುತ್ರಸ್ಯ ಪುಟೇಶೇನಂ ಬಾಲಮುಕುಂದಾಮನಸ್ಮರಾಮಿ. ಕಂಸಚಾರುಣಮರ್ದನಂ ಕೃಷ್ಣವಂದೇ ಜಗದ್ಗುರುಂ. ಓಂ ದೀಪಹಾರತಿ ನಮೋಸ್ತುತೇ. ಓಂ ಶಾಂತಿ ಶಾಂತಿ ಶಾಂತಿ.
ಉದ್ಘಾಟನೆ ಮಾಡಿದಂತ ಎಲ್ಲ ಗಣ್ಯರಿಗೂ ಕೂಡ ಧನ್ಯವಾದಗಳು. ವಿಶ್ವಮಾನವ ರಂಗಭೂಮಿ ಕಲಾವಿದರ ಸೇವಾ ಟ್ರಸ್ಟಿ ಆಗಿರುವಂತ ನಮ್ಮ ಸಂಘವು ಇಂದಿಗೆ 5 ವರ್ಷಗಳ ಸಂಪೂರ್ಣವಾಗಿ ಯಶಸ್ವಿಯುತವಾಗಿ ನಾವು ಮುಗಿಸಿದ್ದೇವೆ. ನಮ್ಮ ಸಂಘದ ವತಿಯಿಂದ ಸರಿಸುಮಾರು ಇಲ್ಲಿಯವರೆಗೂ ಉಣಪಡಿಸಿದ್ದೇವೆ. ಹಾಗೂ ನಮ್ಮ ಈ ಒಂದು ಸಂಘದ ವತಿಯಿಂದ ಅತ್ಯದ್ಭುತವಾದಂಥ ಸಮಾಜಮುಖಿಯಾದಂಥ ಕೆಲಸಗಳನ್ನು ಕೈಗೊಳ್ಳುವಲ್ಲಿ ನಮ್ಮ ಸಂಘದ ಸರ್ವ ಸದಸ್ಯರು ಕೂಡ ಆಸಕ್ತಿಪೂರ್ವವಾಗಿದ್ದೇವೆ. ನಮ್ಮ ಸಂಘದ ವತಿಯಿಂದ ಶ್ರೀಯುತ ರಾಜೇಂದ್ರ ಪ್ರಸಾದ್ ರವರಿಗೂ ಕೂಡ ಕಳೆದ ಬಾರಿ ಬೆಳ್ಳಿ ಕಿರೀಟವನ್ನು ಧಾರಣೆ ಮಾಡಿದ ಯಶಸ್ವಿ ನಮ್ಮ ಸಂಘಕ್ಕೆ ಸಲ್ಲುತ್ತದೆ. ಅದೇ ರೀತಿ ಈ ವರ್ಷ 5ನೇ ವರ್ಷ ಪೂರ್ತಿಗೊಳ್ಳುತ್ತಿರುವ ಅಂಗವಾಗಿ ಶ್ರೀಮತಿ ಶ್ರೀ ಮೈಸೂರು ಚೈತ್ರಾರವರಿಗೆ ಬಂಗಾರದ ಕಡಗವನ್ನ ವಿಶ್ವಮಾನವ ರಂಗಭೂಮಿ ಕಲಾವಿದರ ಸೇವಾ ಟ್ರಸ್ಟ್ ಆದ ನಾವುಗಳು ಹಾಗೂ ಭಾರತೀ ನಗರ ಹಾಗೂ ಮದ್ದೂರು ತಾಲೂಕಿನ ಸರ್ವ ಸಂಘ ಸಂಸ್ಥೆಗಳ ಮಾರ್ಗದರ್ಶನದಲ್ಲಿ ನಾವಿಂದು ಅವರಿಗೆ ಸಮರ್ಪಣೆ ಮಾಡಲು ಬಹು ಸಂತೋಷದಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸುತ್ತಿದ್ದೇವೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನಾ ನುಡಿಗಳನ್ನು ಮಾತನಾಡಬೇಕಂತೇಳಿ ಅಧ್ಯಕ್ಷರು ದೊಡ್ಡ ಅರಸಿನಕೆರೆ ಗ್ರಾಮ ಪಂಚಾಯಿತಿ ಸಮೀನಾ ಬಾನು ರಘುರವರನ್ನ ಕೇಳ್ಕೊಳ್ತಾ ಇದ್ದೀನಿ.
ಗಣ್ಯರೇ ಹಾಗೂ ನನ್ನ ನೆಚ್ಚಿನ ಸಾರ್ವಜನಿಕರೇ, ಈ ದಿನ ಏನು ವಿಶ್ವಮಾನವ ರಂಗಭೂಮಿ ಕಲಾವಿದರು ಈ ದಿನ ಚೈತ್ರ ಮೇಡಮ್ರವರಿಗೆ ಬಂಗಾರದ ಕಡಗವನ್ನು ಅರ್ಪಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೋ ಅವರಿಗೆ ಒಳ್ಳೆಯದಾಗಲಿ. ಹಾಗೂ ಒಂದು ಹೆಣ್ಣಿನ ಪ್ರತಿಭೆಯನ್ನು, ಅವರಲ್ಲಿ ಅಡಗಿರುವ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಬಂಗಾರದ ಕಡಗವನ್ನು ಅರ್ಪಿಸದೇ ಇರೋದು ನಮಗೆ ಖುಷಿ ತಂದಿರೋ ವಿಚಾರ. ಹಾಗೂ ಈ ವಿಶ್ವಮಾನವ ರಂಗಭೂಮಿ ಕಲಾವಿದರು ಇದೇ ರೀತಿ ಇನ್ನೂ ಯಶಸ್ಸಿನ ಗುರಿ ಮುಟ್ಟಲಿ. ಹಾಗೂ ಈ 5 ದಿನ, 5 ಅಲ್ಲ ಸಾರಿ 6 ದಿನ ಏನು ಸತತವಾಗಿ 6 ನಾಟಕಗಳಿದೆ, ಅದು ಅತ್ಯುತ್ತಮ ರೀತಿಯಲ್ಲಿ ಪ್ರದರ್ಶನ ಆಗಲಿ. ಹಾಗೂ ವಿಶ್ವ ರಂಗಭೂಮಿ ಕಲಾವಿದರ ಎಲ್ಲ ಕಲಾವಿದರಿಗೂ ಆಲ್ the best ಹೇಳ್ತಾ ಎಲ್ಲ ಕಲಾವಿದರು ಇದೇ ರೀತಿ ನಾಟಕವನ್ನು ಪ್ರದರ್ಶನ ಮಾಡಲಿ ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ತೊರೆಚಾಟ್ನಲ್ಲಿ ಶಂಕರೇಗೌಡರು ಸಿಎಕೆರೆ ರಂಗಭೂಮಿ ಕಲಾವಿದರ ಸಂಘದ ಅಧ್ಯಕ್ಷರು ಹಾಗೂ ಈ ಭಾಗದ ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಶಂಕರೇಗೌಡರು ಈ ಕಾರ್ಯಕ್ರಮವನ್ನು ಕುರಿತು ನಾಲ್ಕು ಮಾತುಗಳನ್ನು ಆಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ತಮಗೆಲ್ಲ ಏನು ಕಾರ್ಯಕ್ರಮ ಅಂತ ಗೊತ್ತಿದೆ. ವಿಶ್ವಮಾನವ ರಂಗಭೂಮಿ ಕಲಾವಿದರ ಸಂಘದ ವತಿಯಿಂದ ಗ್ರಾಮೀಣ ನಾಟಕ ಸಾಮಾಜಿಕ ನಾಟಕೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ವಿಶ್ವಮಾನವ ರಂಗಭೂಮಿ ಕಲಾವಿದರ ಸಂಘ ಸುಮಾರು 5 ವರ್ಷಗಳ ಕಾಲ, 5 ವರ್ಷದಲ್ಲಿ ಸ್ಥಾಪನೆಗೊಂಡು ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದಿದೆ. ಈಗಾಗಲೇ ಗಜೇಂದ್ರ ಅವರು ಅವರ ಸಂಘದ ಕಾರ್ಯಕ್ರಮದ ಬಗ್ಗೆ ಮಾತಾಡಿದ್ದಾರೆ. ಸಾಮಾಜಿಕ, ಪೌರಾಣಿಕ ಹಾಗೆ ಹಲವಾರು ವೈದ್ಯಕೀಯ ಸಂಬಂಧಪಟ್ಟಂತೆ ಬ್ಲಡ್ ಕ್ಯಾಂಪ್ಗಳು ವಿಶ್ವಮಾನವ ರಂಗಭೂಮಿ ಕಲಾವಿದರ ಸಂಘ ಮಾಡ್ಕೊಂಡಿದೆ. ಅದೇ ರೀತಿ ಸುಮಾರು ಅವರು 3ನೇ ವರ್ಷ ಅಂತ ಕಾಣುತ್ತೆ. 3ನೇ ವರ್ಷದಲ್ಲಿ ನಮ್ಮ ಗುರುಗಳು, ನಮ್ಮ ಮಾರ್ಗದರ್ಶಕರು ಗುರುಗಳಾದಂಥ ಹಾಗೂ ವಾದ್ಯ ವೃಂದದ ಮಾಲೀಕರು ಹಾಗೂ ಹಿನ್ನೆಲೆ ಹಿಂದಿನ ಸಂಗೀತಗಾರರು ಹಾಗೂ ಲಕ್ಷ್ಮೀದೇವಿ ಸೀನರಿ ಮಾಲೀಕರಾದಂಥ ರಾಜೇಂದ್ರ ಪ್ರಸಾದ್ ಅವ್ರಿಗೂ ಕೂಡ ಬೆಳ್ಳಿ ಕಿರೀಟ ಧಾರಣೆಯನ್ನ ಇದೇ ಸಂಘದಿಂದ ಮಾಡಿದರು. ಆದರೆ ಇವತ್ತು ವಿಶೇಷವಾಗಿ ಈ ಭಾಗದಲ್ಲಿ ಯಾವುದೇ ಮಹಿಳಾ ಕಲಾವಿದರನ್ನ ಕರೆದು ಕೂಡ ಅಭಿನಂದನಾ ಕಾರ್ಯಕ್ರಮವನ್ನು ಮಾಡಿರಲಿಲ್ಲ. ಇವತ್ತಿನ ಈ ಸಂದರ್ಭದಲ್ಲಿ ಬಾಲ್ಯದಿಂದಲೂ ಅತ್ಯುತ್ತಮ ನಟಿಯಾಗಿ ಹಲವಾರು ಸಾಮಾಜಿಕ ನಾಟಕಗಳಲ್ಲಿ ವಿಭಿನ್ನವಾದ ಅಭಿನಯವನ್ನು ಮಾಡ್ತಾ, ಕಂಪನಿ ಡ್ರಾಮಾಗಳಲ್ಲಿ ಕೂಡ ಬಾಲನಟಿಯಾಗಿ ನಟನೆಯನ್ನು ಮಾಡ್ತಾ, ಕಾಮಿಡಿ ಅಂದ್ರೆ ಹಾಸ್ಯ ಅಂದ್ರೆ ಚೈತ್ರ. ಎಲ್ಲರೂ ಕೂಡ ಯಾವುದೇ ನಾಟಕಕ್ಕೆ ಹೋದ್ರು ಕೂಡ ಚೈತ್ರ ಇದ್ರೆ ಒಂದು ಹಾಸ್ಯ ತುಂಬಾ ಚೆನ್ನಾಗಿರ್ತದೆ ನಾಟಕ ಅಂತ ಹೇಳಿ ಈ ಭಾಗದ ಕಲಾವಿದರು ಸಾಕಷ್ಟು ನಾಟಕಗಳಲ್ಲಿ ಕೇಳ್ಕೊಳ್ಳೋದೇ ಚೈತ್ರ ಅವ್ರನ್ನ. ಅಂತ ಚೈತ್ರ ಅವ್ರಿಗೆ ಇವತ್ತು ಬಂಗಾರದ ಕಡಗವನ್ನ ನಮ್ಮ ಅದು ಸಿಎಕೆರೆ ಹೋಬಳಿಲಿ ಅವ್ರಿಗೆ ಆಗ್ತಾ ಇರೋದು ನಮ್ಗೆಲ್ಲ ಸಂತೋಷ ಇದೆ. ಅದರಂತೆ ಅವರ ಕುಟುಂಬದವರು, ಅವರ ತಂದೆ ತಾಯಿ ಅವರೆಲ್ಲ ಕೂಡ ಇಲ್ಲಿ ನಾಟಕ ಕ್ಯಾಂಪ್ಗಳನ್ನು ಹಾಕಿದಾಗ ಅವರು ಕೂಡ ನಾಟಕವನ್ನ ಅಭಿನಯಿಸಿ ಆ ನಾಟಕ ಪ್ರೋತ್ಸಾಹ ಕೊಟ್ಟಂತ ನಮ್ಮ ಜೊತೆ ಹೇಳಿದ್ದಾರೆ. ನಮ್ಮ ಸೌಂದರ್ಯ ಸ್ಟುಡಿಯೋ ಬಾಬು ಇದ್ದ, ಬಾಬು ಜೊತೆಲಿ ಇದ್ದು ಅವರ ಆ ಸ್ಟುಡಿಯೋದಲ್ಲಿ ಮಲಗಿ ಹಲವಾರು ಅದ್ರ ಬಗ್ಗೆ ಅವ್ರ ತಂದೆಯವರು ಮೆಲುಕಾಕ್ತಾ ಇದ್ರು. ನಮಗೆ ಭಾರತಿ ನಗರ ಅದು KM ದೊಡ್ಡಿ ಅಂದ್ರೆ ಒಂದು ನಮ್ಮ ತವರು ಗ್ರಾಮ, ಅದು ನಾನು ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದೆ ಅನ್ನೋಷ್ಟು ನನಗೆ ಫೀಲ್ ಆಗುತ್ತೆ ಅಂತ ಹೇಳಿ ಅವರ ತಂದೆಯವರು ಕೆಲವೊಂದು ವಿಚಾರಗಳನ್ನ ಹೇಳ್ತಾ ಇದ್ರು. ಅಂತ ಅವರ ತವರು ನೆಲದಲ್ಲಿ ಇವತ್ತು ಬಂಗಾರದ ಕಡಗವನ್ನು ಹಾಕ್ತಾ ಇರೋದಂತೂ ನಮ್ಮ ಸಿಎಕೆರೆ ಹೋಬಳಿ ಎಲ್ಲ ಕಲಾವಿದರಿಗೆ, ನಮ್ಮ ಸಾಕಷ್ಟು ಎಲ್ಲ ಮದ್ದೂರು ತಾಲೂಕು ಇರ್ಬೋದು, ಮಂಡ್ಯ ಜಿಲ್ಲೆ, ಈಗ ಎಲ್ಲ ಜಿಲ್ಲಾ ಕಲಾವಿದರು ಕೂಡ ಅದಕ್ಕೆ ಪ್ರೋತ್ಸಾಹವನ್ನು ಮಾಡಿದ್ದಾರೆ. ಇವತ್ತೇನು ಬಂಗಾರದ ಕಡಗ ಭಾಜನ ಆಗ್ತಾ ಇರುವಂತ ಚೈತ್ರ ಅವ್ರಿಗೆ ಮುಂದಿನ ದಿನಗಳಲ್ಲಿ ಸರ್ಕಾರದ ಮಟ್ಟದಲ್ಲಿ ಇರ್ಬೋದು ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಮಟ್ಟದಲ್ಲಿ ಇರ್ಬೋದು, ಅವರಿಗೆ ಉತ್ತಮ ಇನ್ನೂ ಕೂಡ ಹಲವಾರು ಪ್ರಶಸ್ತಿಗಳು ಲಭಿಸಲಿ. ಅವರ ಕುಟುಂಬ ಕೂಡ ತುಂಬ ಸಂಕಷ್ಟದಲ್ಲಿದೆ, ನಾವು ಅದನ್ನು ಹೇಳಬಾರ್ದು. ಯಾಕೆಂದರೆ ನಾವೊಂದು ಸಂದರ್ಭದಲ್ಲಿ ಹೋದಾಗ ನಮ್ಮ ಅವ್ರ ಕುಟುಂಬದ ಹಿನ್ನೆಲೆಯನ್ನು ಕೂಡ ಹೇಳಿದರು. ನಮ್ಮ ತಂದೆಯವರು ಅನಾರೋಗ್ಯದಿಂದಿದ್ದಾರೆ, ತಾಯಿನೂ ಕೂಡ ಆ ಮನೆಯನ್ನು ದುಡಿದು ನಾನು ಒಬ್ಬಳೇ ಸಾಕ್ಬೇಕು ಅನ್ನುವಂಥ ವಿಚಾರ ಕೂಡ ನಮ್ಮ ಗಮನಕ್ಕೆ ಬಂದಿತ್ತು. ಆದರೆ ಇವತ್ತು ವಿಶ್ವಮಾನವ ರಂಗಭೂಮಿ ಕಲಾವಿದರ ಸಂಘ ಆ ಕಲಾವಿದನ ಗುರುತು ಅವರಿಗೆ ಅಭಿನಂದನೆ ಮಾಡ್ತಾ ಇರೋದು ಸಂತೋಷವಾದಂಥ ವಿಚಾರ ಅಂತ ಆಶಿಸ್ತಾ, ಇವತ್ತಿನ ಈ ನಮ್ಮ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಮಾಜಿ ಸಚಿವರು ಹಾಲಿ ಶಾಸಕರಾದ DC ತಮ್ಮಣ್ಣವರು ಬರಬೇಕಾಯ್ತು, ಆ ಕಾರ್ಯಕ್ರಮವನ್ನು ಯಶಸ್ವಿ ನಡೆಸ್ಕೊಡ್ಬೇಕಾಯ್ತು. ಅವರು ಅನಾರೋಗ್ಯದ ಕಾರಣ ಬಂದಿಲ್ಲ. ಅವರ ಸ್ಥಾನವನ್ನು ನಮ್ಮ ಈ ಭಾಗದ ಪ್ರೋತ್ಸಾಹಕರು, ನಮ್ದು ಯಾವುದೇ ಕಾರ್ಯಕ್ರಮಗಳಲ್ಲಿದ್ದರೂ ಕೂಡ ಪ್ರೋತ್ಸಾಹಕರ ಕೆಲಸವನ್ನು ಮಾಡ್ತಾ JDS taluk ಘಟಕದ ಅಧ್ಯಕ್ಷರಾಗಿರುವಂತಹ ಚಿಕ್ತಿಮ್ಮೇಗೌಡರಿದ್ದಾರೆ. ಹಾಗೆ ನಮ್ಮ ಶಿವದಾಸ್ ಸತೀಶ್ ಅವರು ಮಾಜಿ ಸೈನಿಕರು, ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರು, ಹಾಗೆ ಸುಮುಖ ಸೇವಾ ಟ್ರಸ್ಟ್ನ ಖಜಾಂಚಿಗಳು, ಅವರು ಕೂಡ ಹಾಗೆ ಸ್ಮರಿಸ್ಕೊಳ್ತಾ ತಿಪ್ಪೂರು ಕೃಷ್ಣ ಅವರು ಇದ್ದಾರೆ, ನಮ್ಮ ರಾಜೇಂದ್ರ ಪ್ರಸಾದ್ ಅವರಿದ್ದಾರೆ, ಸಿದ್ದರಾಜ್ ಅವರಿದ್ದಾರೆ, ಹಾಗೆ ಕುಮಾರ್ ಅವರಿದ್ದಾರೆ, ಮಹೇಶ್ ಅವರಿದ್ದಾರೆ, ಕೇಬಲ್ ಸತೀಶ್ ಅವರಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಗುರುಗಳು ಬೆಳಕೆರೆ ಕೆಂಪೇಗೌಡರು ಅಂದ್ರೆ
ಬಾಲಕಿಯರ ಶಾಲೆಯಲ್ಲಿ ಶಿಕ್ಷಣವನ್ನು ಮಾಡಿರುತ್ತಾರೆ. ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನ ಮೈಸೂರು ಮಹಾರಾಣಿ ಕಾಲೇಜಿನಲ್ಲಿ ಮುಗಿಸಿರುತ್ತಾರೆ. ಮೂಲತಃ ಇವರ ತಾಯಿ ರಂಗಭೂಮಿ ಕಲಾವಿದರಾಗಿದ್ದರಿಂದ ಇವರಿಗೆ ಬಾಲ್ಯದಿಂದಲೇ ರಂಗಭೂಮಿಯಲ್ಲಿ ಬಾಲ ಕಲಾವಿದೆಯಾಗಿ ಅಭಿನಯಿಸುತ್ತಾ ಇವರು 2001ರಲ್ಲಿ ಮುಟ್ಟಾಳ ಎಂಬ ಸಾಮಾಜಿಕ ನಾಟಕ ಸುಮಾರು 3000ಕ್ಕಿಂತಲೂ ಹೆಚ್ಚು ಸಾಮಾಜಿಕ ನಾಟಕಗಳನ್ನು ಅಭಿನಯಿಸಿದ್ದು, ಖಳನಾಯಕಿಯಾಗಿ, ಕಥಾನಾಯಕ, ಆಡು ಮುಟ್ಟದ ಸೊಪ್ಪಿಲ್ಲ, ಇವರು ಮಾಡದ ಪಾತ್ರಗಳಿಲ್ಲ ಎಂದು ಇವರ ಬಗ್ಗೆ ಹೇಳಬಹುದು. ಶ್ರೀಯುತ ರಂಗಭೂಮಿ ಕಲಾ ಸೇವೆಯನ್ನು ಗುರುತಿಸಿ ಹಲವಾರು ಸಂಘ ಸಂಸ್ಥೆಗಳು ವಿವಿಧ ಪ್ರಶಸ್ತಿಗಳನ್ನು ನೀಡಿ ಇವರಿಗೆ ಗೌರವ ನೀಡಿರುತ್ತಾರೆ. ಪ್ರಕಾಶ್ ಎಂಬುವರನ್ನು ವಿವಾಹವಾಗಿದ್ದು ಈ ದಂಪತಿಗೆ ಸುಬ್ರಹ್ಮಣ್ಯ ಎಂಬ ಮಗನಿರುತ್ತಾನೆ. ಇವರ ಕಲಾ ಸೇವೆಯನ್ನು ಮನಗೊಂಡು ಇವರ ಸೇವೆ ನಾಡಿನಾದ್ಯಂತಕ್ಕೆ ಪಸರಿಸಲೆಂದು ವಿಶ್ವ ಮಾನವ ರಂಗಭೂಮಿ ಕಲಾವಿದರ ಸೇವಾ ಟ್ರಸ್ಟ್ ಹಾಗೂ ಸಮಸ್ತ ಮಂಡ್ಯ, ಮೈಸೂರು, ರಾಮನಗರ ಜಿಲ್ಲೆಗಳ ಕಲಾವೃಂದದವರು, ಕಲಾ ಸಂಸ್ಥೆಗಳು ಹಾಗೂ ಚೈತ್ರರವರ ಅಭಿಮಾನಿಗಳು ದಿನಾಂಕ 25/12/2022 ಭಾನುವಾರದಂದು ಬಂಗಾರದ ಕಡಗವನ್ನು ಸಮರ್ಪಣೆ ಮಾಡಿ ಶ್ರೀಯುತರಿಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುತ್ತಿದ್ದೇವೆ.
ಹಾಗೂ ಮದ್ದೂರು ತಾಲೂಕಿನ ಸರ್ವ ಸಂಘ ಸಂಸ್ಥೆಗಳ ಮಾರ್ಗದರ್ಶನದಲ್ಲಿ ಮೈಸೂರು ಜಿಲ್ಲೆ ಸುಂದರ ಸಾಂಸ್ಕೃತಿಕ ನಗರದ ಮೈಸೂರಿನಲ್ಲಿ ದಿನಾಂಕ 8/12/1987ರಂದು ತಂದೆ ಜೋಶಿ ಮತ್ತು ತಾಯಿ ಶ್ರೀಮತಿ ಮಂಜುಳರಿಗೆ ಇಬ್ಬರು ಮಕ್ಕಳಲ್ಲಿ ಹಿರಿಯ ಪುತ್ರಿಯಾಗಿ ಶ್ರೀಮತಿ ಚೈತ್ರಾರವರು ಜನಿಸಿರುತ್ತಾರೆ.
ಸಂತೋಷಕ್ಕೆ ಮಾತುಗಳು ಬರ್ತಾ ಇಲ್ಲ. ವಿಶ್ವಮಾನವ ರಂಗಭೂಮಿ ಕಲಾವಿದರ ಸಂಘ ಇವತ್ತು ನನ್ನನ್ನು ಗುರುತಿಸಿ ಇಷ್ಟು ದೊಡ್ಡ ಸಮಾರಂಭನ ಏರ್ಪಡಿಸಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ತುಂಬ ಚಿರಋಣಿಯಾಗಿರ್ತೀನಿ. ಹಾಗೆ ಇದಕ್ಕೋಸ್ಕರ ಶ್ರಮಿಸಿದ ಎಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು. ಬರೀ ಇಷ್ಟು ಹೇಳಿದ್ರೆ ಸಾಕಾಗೋದಿಲ್ಲ ಅಂತ ಅನ್ಕೋತೀನಿ. ಒಂದು ನಿಮಿಷ. ಖಂಡಿತ ಒಬ್ಬೊಬ್ರು ಕಾಲಿಗೂ ಬಿದ್ದು ಕೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಹೀಗೆ ನನ್ನ ಸಂತೋಷನ ಹೀಗೆ ವ್ಯಕ್ತಪಡಿಸ್ತಾ ಇದ್ದೀನಿ. ಏನಾದರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಇಷ್ಟೇ ಮಾತಾಡೋಕ್ಕಾಗೋದು.
ಅಭಿಮಾನಿಗಳನ್ನ ಒಂದು ಕ್ಷಣ ಮೂಕ ವಿಸ್ಮಿತರಾಗಿ ಮಾಡಿದಂತ, ಅವರ ಮನದಾಳದ ಮಾತುಗಳನ್ನಾಡಿದಂತ ಶ್ರೀಮತಿ ಶ್ರೀ mysorechaitra ಬಂಗಾರದ ಕಡಗ ಭಾಜನರು, ಇವರಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ mysorechaitraರವರ ತಾಯಿಯವರು ಆಗಿರುವಂತ ಶ್ರೀಮತಿ ಮಂಜುಳರವರು ತಮ್ಮ ಅನಿಸಿಕೆ ನುಡಿಗಳನ್ನ ನುಡಿಬೇಕಾಗಿ ವಿನಂತಿ. ಶ್ರೀಯುತ ಚಿಕ್ಕತಿಮ್ಮೇಗೌಡರವರು ತಮ್ಮ ಅಧ್ಯಕ್ಷ ನುಡಿಗಳನ್ನು ನುಡಿಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಇಂದು ನಮ್ಮ ಭಾರತೀಯ ನಗರದಲ್ಲಿ ವಿಶ್ವಮಾನವ ರಂಗಭೂಮಿ ಕಲಾವಿದರ ಸೇವಾ ಟ್ರಸ್ಟ್ KM ದೊಡ್ಡಿ ಇಂದಿನಿಂದ ಸುಮಾರು 6 ದಿನಗಳವರೆಗೆ ಸಾಮಾಜಿಕ ನಾಟಕಗಳನ್ನು ನಮ್ಮ ಮೆಚ್ಚಿನ ಕಲಾವಿದರು ನಮ್ಮ ಈ ಭಾಗದ ಅಭಿಮಾನಿ ಬಂಧುಗಳಿಗೆ ಉಣಬಡಿಸಲಿದ್ದಾರೆ. ಈ ನಮ್ಮ ವಿಶ್ವಮಾನವ ರಂಗಭೂಮಿ ಕಲಾವಿದರ ಸೇವಾ ಟ್ರಸ್ಟ್ ವತಿಯಿಂದ ಈ ನಾಟಕೋತ್ಸವದ ಪರವಾಗಿ ನಮ್ಮ ನಿಮ್ಮೆಲ್ಲರ ಆಶಾ ಕಲಾವಿದೆಯಾದ ಸಹೋದರಿ ಮೈಸೂರಿನ ಶ್ರೀಮತಿ ಚೈತ್ರರವರಿಗೆ ಈ ನಮ್ಮ ವಿಶ್ವಮಾನವ ರಂಗಭೂಮಿ ಕಲಾವಿದರ ಪರವಾಗಿ ಅವರೆಲ್ಲರೂ ಒಟ್ಟುಗೂಡಿ ಈ ರಂಗಭೂಮಿ ಕಲಾವಿದೆಯಾದ ಶ್ರೀಮತಿ ಚೈತ್ರರವರಿಗೆ ಚಿನ್ನದ ಕಡಗವನ್ನು ಇವತ್ತು ಕೊಡಮಾಡಿದ್ದಾರೆ. ಈ ನಮ್ಮ ವಿಶ್ವಮಾನವ ರಂಗಭೂಮಿ ಕಲಾವಿದರ ಸೇವಾ ಟ್ರಸ್ಟು ಈ ಒಂದು ಅದ್ಭುತ ಕಾರ್ಯವನ್ನು ಮಾಡಿ ಕಲಾವಿದರಿಗೆ ಒಂದು ಗೌರವವನ್ನು ಕೊಟ್ಟಿದ್ದಾರೆ. ಈ ನಮ್ಮ ಸೇವಾ ಟ್ರಸ್ಟ್ಗೆ ನಾವು ನೀವೆಲ್ಲರೂ ಅಭಿನಂದಿಸೋಣ ಅಂತ ಹೇಳ್ತಾ, ಈ ಭಾಗದಲ್ಲಿ ನಮ್ಮ ಅದರಲ್ಲೂ ಚಿಕ್ಕಸಂಗರ ಹೋಬಳಿಯಲ್ಲಿ ಹಲವಾರು ರಂಗಭೂಮಿ ಕಲಾವಿದರು ಸಂಘಗಳನ್ನು ಕಟ್ಟಿಕೊಂಡು ಸುಮಾರು 7-8 ಸಂಘಗಳು ಈ ಕಲೆಯನ್ನು, ಈ ರಂಗಭೂಮಿ ಮತ್ತು ಸಾಮಾಜಿಕ ನಾಟಕಗಳನ್ನು ಈ ನಮ್ಮ ಮದ್ದೂರು ತಾಲೂಕಿನ ಜನರಿಗೆ ಬಹಳ ಪ್ರಬುದ್ಧಮಾನವಾಗಿ ಉಣಬಡಿಸ್ತಾ ಇದ್ದಾರೆ. ಪ್ರತಿ ವರ್ಷ ನಾನು ಈ ಕಾರ್ಯಕ್ರಮಗಳಲ್ಲಿ ಈ ಎಲ್ಲ ನಾಟಕಗಳು ನಾನು ಭಾಗವಹಿಸ್ತಾ ಇದ್ದೇನೆ. ನಿಜವಾಗ್ಲೂ ನನಗೆ ಮೆಚ್ಚುಗೆ, ಎಲ್ಲ ಕಲಾವಿದರ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದರೆ ಇವತ್ತು ರಂಗಭೂಮಿ ಇವತ್ತು ನಶಿಸುವಂಥ ಒಂದು ಮಟ್ಟಕ್ಕೆ ಹೋಗ್ತಾ ಇರುವಂಥ ಒಂದು ಸಂದರ್ಭದಲ್ಲಿ ಈ ನಮ್ಮ ಭಾಗದ ಎಲ್ಲ ಕಲಾವಿದರು ಒಟ್ಟಾಗಿ ಸೇರಿ ಈ ಕಲೆಯನ್ನು ಉಳಿಸ್ಲಿಕ್ಕೆ, ಈ ಭಾಗದ ಜನರಿಗೆ ಒಂದು ರಸದೌತವನ್ನು ಕೊಡಲಿಕ್ಕೆ ಬಹಳಷ್ಟು ಕಷ್ಟಪಟ್ಟು ಈ ಕಲೆಯನ್ನು ಉಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಅವರು ನಾನು ಎಲ್ಲ ಕಲಾವಿದರನ್ನ ಅಭಿನಂದಿಸಲೇಬೇಕು. ಕಾರಣ, ಇವತ್ತು ಸಿನಿಮಾ ಅಥವಾ ಧಾರಾವಾಹಿಗಳಲ್ಲಿ ಅರ್ಧ ಗಂಟೆ ನಾವು ಕುಂತು ಕಾಲ ಕಳೀತೀವಿ, ಅದರಲ್ಲಿ ಯಾವುದೇ ಒಂದು ತಿರುಳು ನಮ್ಮ ಜನಕ್ಕೆ ಸಿಗಲ್ಲ. ಆದರೆ ಇದೇ ಈ ನಾಟಕಗಳು ಇವತ್ತು ಒಂದು ದಿವಸ ನಾವು ಪೂರ್ತಿ ನೋಡಿದ್ರೆ ನಮ್ಮ ಭಾಗದ ಈ ಎಲ್ಲ ಕಲಾವಿದರಿಗೆ, ಕಲಾಭಿಮಾನಿ ಬಂಧುಗಳಿಗೆ ಒಂದು ರಸದೌತಣ ಸಿಗುತ್ತೆ. TV ಧಾರಾವಾಹಿಗಿಂತ, ಸಿನಿಮಾಗಿಂತ ಈ ರಂಗಭೂಮಿ ಕಲೆ ಅನ್ನೋದು ಇದೆಯಲ್ಲ, ಬಹಳ ಜನರಿಗೆ ಹತ್ತಿರದಿಂದ ಸಿಗುತ್ತೆ. ಆದರೆ ನಾವು ಮುಂದಿನ ದಿನಗಳಲ್ಲಿ ಈ ಕಲೆಯನ್ನು, ಈ ರಂಗಭೂಮಿ ಕಲೆಯನ್ನು ಹಾಗೂ ಸಾಮಾಜಿಕ ನಾಟಕಗಳನ್ನ ನಾವೆಲ್ಲರೂ ಸೇರಿ ಒಟ್ಟಾಗಿ ಕೊಂಡೊಯ್ಯೋಣ ಅಂತ ಆಶಿಸುತ್ತಾ, ಈ ಏನು ಒಂದು ವಾರ ಈ ನಾಟಕೋತ್ಸವ ನಡೀತಾ ಇದೆ, ಸಮರ್ಪಕವಾಗಿ ನಡೆಯಲಿ, ಎಲ್ಲ ಕಲಾವಿದರು ಅದ್ಭುತವಾಗಿ ಈ ನಾಟಕಗಳನ್ನು ಅಭಿನಯಿಸಲಿ ಅಂತ ನಾವು ಎಲ್ಲರ ಪರವಾಗಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ಈ ನಾಟಕೋತ್ಸವವನ್ನು ನಮ್ಮ KP Doddi master KP Doddi Devaraju ಮತ್ತು ನಮ್ಮ ಎಲ್ಲ ವಿಶ್ವಮಾನವ ರಂಗಭೂಮಿ ಕಲಾವಿದರು ಅದ್ಭುತವಾಗಿ ಈ ಒಂದು ವಾರ ನಡೆಸ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಭಗವಂತ ಶಕ್ತಿ ಕೊಡಲಿ ಅಂತ ನಾನು ಆಶಿಸುತ್ತಾ, ಈ ರಂಗಭೂಮಿಯನ್ನು ಕಲೆಯನ್ನು ಉಳಿಸ್ಬೇಕಂದ್ರೆ ನಾವು ಎಲ್ಲ ಒಟ್ಟಾಗಿ ಸೇರಿ ಈ ಕಲೆಯನ್ನು ಉಳಿಸೋಣ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮ ಮೆಚ್ಚಿನ ಕಲಾವಿದ ಸಹೋದರಿ ಚೈತ್ರರವರಿಗೆ ಚಿನ್ನದ ಕಡಗವನ್ನು ಕೊಡ್ ಮಾಡಲಿಕ್ಕೆ ನನ್ನನ್ನು ಕರೆದು ಇಲ್ಲಿ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಹಾ ತಂದೆ ತಾಯಿಗಳಿಗೂ ಹಾಗೂ ಮೈಸೂರು ಜನತೆಗೂ ನನ್ನ ನಾನು ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕು ಬಂಗಾರಪ್ಪಾಜಿ ಊರು. ಬಂಗಾರಪ್ಪಾಜಿ ಊರಿಂದ mysorechaitra ಮೇಡಮ್ ಅವರ ಒಂದು ಕರೆಗೆ ಅಲ್ಲಿಂದ ನಾನು ಇಲ್ಲಿಗೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ನಿಂತು ನಾನು ಮಾತಾಡ್ತಾ ಇದ್ದೇನೆ ಅಂದರೆ ಅದು ನನ್ನ ಸೌಭಾಗ್ಯ. ಯಾಕಂದರೆ ಕಲಾವಿದೆಯಾಗಿ ಜನಗಳನ್ನ ಮನೆ ಸೆಳೆಯೋದು ಅಷ್ಟು ಸುಲಭ ಅಲ್ಲ, ಅದು ಎಲ್ಲರಿಗೂ ಒಲಿಯಲ್ಲ. ಕಲೆ ಯಾರಪ್ಪನ ಮನೆ ಸೊತ್ತು ಅಲ್ಲ. ಕಲೆ ಎಲ್ಲರನ್ನೂ ಕೈ ಬೀಸಿ ಕರೆಯಲ್ಲ, ಕೆಲವರನ್ನು ಮಾತ್ರ ಕೈ ಬೀಸಿ ಕರೆಯುತ್ತೆ. ಅಂಥದ್ರಲ್ಲಿ ನಮ್ಮ ಚೈತ್ರ ಮೇಡಮ್ ಅವರು ಒಬ್ಬರು ಅಂತ ಹೇಳಕ್ ಇಷ್ಟಪಡ್ತೀನಿ. ಇಂಥ ಒಂದು ಅದ್ಭುತ ಕಾರ್ಯಕ್ರಮನ ವಹಿಸಿ ಮಾಡಿರ್ತಕ್ಕಂಥ ಈ ಕಲಾ ವೃಂದದವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ತಾ, ಮಲೆನಾಡಿನ ಒಂದು ಅಭಿಮಾನಿ ಬಳಗದಿಂದ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಆಯ್ದ ಕಲಾವಿದರ ಸಂಘ ಅಂತೇಳಿ ನಮ್ದೊಂದು ಟ್ರೂಪ್ ನಾಟಕ ಇದೆ. ಇದರ ಒಂದು ವತಿಯಿಂದ ನಮ್ಮ ಮೇಡಮ್ನವ್ರಿಗೆ ಒಂದು ಚಿಕ್ಕ, ನೀವೆಲ್ಲ ದೊಡ್ಡ ಬಂಗಾರದ ಕಡ್ಗ ಹಾಕಿದಾರ, ಅಷ್ಟು ದೊಡ್ಡ ಶಕ್ತಿ ಇಲ್ಲ, ಒಂದು ಚಿಕ್ಕ ಒಂದು ಕಾಣಿಕೆನ ಈ ಒಂದು ವೇದಿಕೆಯಲ್ಲಿ ಕೊಡೋಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಹಾಗೇನೆ ನೀವೆಲ್ಲ
ಸಾವಿರ ವಂದನೆ ಸಾಧನೆ ತೋರಿದ ಗೆಲುವಿನ ಬಂಗಾರಿಗೆ, ಗೆಲುವಿನ ಸಿಂಗಾರಿಗೆ ವಂದನೆ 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 ವಂದನೆ, ಸಾವಿರ ವಂದನೆ ಸಾಧನೆ ತೋರಿದ ಜಾಣಿಗೆ.
ಧನ್ಯವಾದಗಳು ರವಿ ಅವರಿಗೆ. ಬನ್ನಿ ಬನ್ನಿ.
ರವಿ ಮತ್ತು ಅವರ ತಂಡದವರಿಗೆ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ನಮ್ಮ ಸ್ತ್ರೀ ಕಲಾವಿದರು ಬಂದಿದ್ದಾರೆ, ಅವರು ಸಹ ಸನ್ಮಾನವನ್ನು ಮುಂದುವರಿಸಬೇಕಾಗಿ ಕೇಳ್ಕೊಳ್ತೀನಿ.
ಅವ್ರಿಗೆ ಸನ್ಮಾನ ಮಾಡ್ತಾರೆ, ಚಪ್ಪಾಳೆ ಮುಖಾಂತರ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕಂತ ಕೇಳ್ಕೊತಾ ಇದೀವಿ. ಸನ್ಮಾನವನ್ನು ಮಾಡ್ತಿರುವಂತ ನಮ್ಮ ಹಿರಿಯ ರಂಗಭೂಮಿ ಹಾಗೆ ಇವತ್ತಿನ ಈ ಸಂದರ್ಭದಲ್ಲಿ ನೆನಪಿನ ಕಾಣಿಕೆಯನ್ನ ವಿತರಣೆ ಮಾಡಬೇಕು, ದಯಮಾಡಿ ಸಹಕರಿಸಬೇಕಂತ ಕೇಳ್ಕೊತಾ ಇದೀವಿ.
ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ದಯಮಾಡಿ ವೇದಿಕೆ ಮೇಲಿರುವ ಗಣ್ಯರು ಕೇಳ್ಕೊಳ್ತಾ ಇದ್ದೀನಿ.